ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಕೀ ಉತ್ತರಗಳನ್ನು ನಿನ್ನೆ ಮತ್ತು ಮೊನ್ನೆ ಕೂಡ ಬಿಟ್ಟಿದ್ದರು. ಸೊ ನಿನ್ನೆ ಇತಿಹಾಸ ವಿಷಯದ ಬಿಟ್ಟಿದ್ರು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೇನೆ ನಾನು. ಯಾವ ಪ್ರಶ್ನೆಗಳಿಗೆ ಅಬ್ಜೆಕ್ಷನನ್ನು ಸಲ್ಲಿಸಬಹುದು ಮತ್ತು ಯಾವನ್ನ ಕನ್ಸಿಡರ್ ಮಾಡ್ತಾರೆ ಎಂಬ ಒಂದು ಮಾಹಿತಿ ಎಲ್ಲವನ್ನು ಕೂಡ ಆ ಒಂದು ವಿಡಿಯೋದಲ್ಲಿ ಕೊಟ್ಟಿರ್ತೇನೆ. ಸೊ ಮತ್ತು ಇಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮದು ಕೂಡ ಕನ್ನಡ ಸರಸ್ವತಿ ಎಂಬಂಥ ಒಂದು ಹೊಸ ಚಾನಲ್ ಮೂಲಕ ನಮ್ಮ ಸಿಸ್ಟರ್ ಅವರು ಗುರುತಿಸ್ಕೊಳ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿರುವಂತೆ. ಸೊ ಅವ್ರದ್ದು ಕೂಡ ಹೋದ ವರ್ಷ KSET ಕ್ವಾಲಿಫೈಡ್ ಆಗಿದೆ. ಜೊತೆಗೆ ಇದರ ಒಂದು ಉತ್ತರಗಳನ್ನು ಅವರೇ ಕೊಟ್ಟಿರ್ತಾರೆ ಅಂತಂದು ಹೇಳಬಹುದು. ಸೊ ಇಲ್ಲಿ ಪ್ರಮುಖವಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಮೇಡಮ್ ಹಿಸ್ಟ್ರಿ ಅದರ ಕನ್ನಡ ಹೇಳಕತ್ರು, ಮತ್ತು ಏನಿದು ಕರೆಕ್ಟ್ ಇದಾವೋ ತಪ್ಪಿದಾವೋ ಅಂತಂದು ಯಾರು ಕೂಡ ಡೌಟನ್ನು ಪಡಾಕೋಬೇಡ್ರಿ. ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ಗಳನ್ನು ಕೊಡಾಕತ್ತೀನಿ. ಯಾಕಂದರೆ ಇದು ನಾ ರೆಡಿ ಮಾಡಿದ್ದಲ್ಲ, ನಮ್ಮ ಸಿಸ್ಟರ್ ರೆಡಿ ಮಾಡಿದ್ದು. ನಿಮಗೆಲ್ಲ ಗೊತ್ತಿದೆ ಕನ್ನಡತಿ ಅಂತ ನಮ್ಮ ಸಿಸ್ಟರ್ ಕೂಡ ಇದ್ದಾರೆ. ಸೊ ಅವ್ರದ್ದು ಕನ್ನಡ ವಿಷಯ, ಅವ್ರದ್ದು KSET ಆಗಿದೆ. ನಿಮಗೆಲ್ಲ ಅವರು ಪರಿಚಿತರು. ಆಲ್ಮೋಸ್ಟ್ ನನ್ನ ಒಂದು ಕರ್ನಾಟಕ ಅಕಾಡೆಮಿ ಸ್ಟೂಡೆಂಟ್ ಆಗಿರ್ಬೋದು, ಅನ್ ಅಕಾಡೆಮಿ ಸ್ಟೂಡೆಂಟ್ ಆಗಿರ್ಬೋದು, ಅಥವಾ ಜ್ಞಾನ ಸರಸ್ವತಿ ಸ್ಟೂಡೆಂಟ್ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಪರಿಚಿತರು. ಸೊ ಅವರು ಏನಂತಂದರೆ ಒಂದೆರಡು ಕ್ವಶನ್ಸ್ಗಳನ್ನ ರೆಡಿ ಮಾಡಿ ಅದರ ಒಂದು ಉತ್ತರಗಳನ್ನ ರೆಡಿ ಮಾಡಿ ನನಗೆ ಕಳಿಸಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾ ಏನಂದೆ, ನಿಮ್ಮ ಒಂದು ಚಾನಲ್ದಲ್ಲಿ ಹಾಕ್ಕೊಳ್ಳಿ ನೀವು ಅಂತಂದೆ. ಬೇಡ, ಅಲ್ಲಿ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಕಡಿಮೆ ಇದ್ದಾರೆ, ಸೊ ಅದಕ್ಕಾಗಿ ಇಲ್ಲಿ ಜ್ಞಾನ ಸರಸ್ವತಿಲಿ ಹಾಕು, ಅಲ್ಲಂದರೆ ತುಂಬ ಜನ ನೋಡ್ಕೋತಾರೆ, ಪಾಪ ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಎಂಬ ಒಂದು ಉದ್ದೇಶದಿಂದ ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಸೊ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ಓಕೆ, ಇಲ್ಲಿ ನೋಡಿ, ಎ ಟು ವರ್ಷನ್ದಲ್ಲಿ ಎ ಟು ವರ್ಷನ್ದಲ್ಲಿ ಇರ್ತಕ್ಕಂತಹ ಒಂದು ಪ್ರಶ್ನೆ ಇದು, ತೊಂಬತ್ತೆಂಟನೇ ಪ್ರಶ್ನೆ. ಹಾಲಳ್ಳಿಯ ಕುಟುಂಬದ ಜೀವನವನ್ನು ಚಿತ್ರಿಸಿದ ಜಡಭರತರ ನಾಟಕ ಅಂತಂದಿದೆ. ಆಮನಿ, ಮೂಕಬಲಿ, ಉದರ ವೈರಾಗ್ಯ, ಸಂಸಾರ. ತೊಂಬತ್ತೆಂಟನೇ ಪ್ರಶ್ನೆ, ಎ ಟೂದಲ್ಲಿ ಇರ್ತಕ್ಕಂಥ ತೊಂಬತ್ತೆಂಟನೇ ಪ್ರಶ್ನೆ ಇದು. ಕನ್ನಡ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎ ಟು ವರ್ಷನ್ದಲ್ಲಿರ್ತಕ್ಕಂಥ ತೊಂಬತ್ತೆಂಟನೇ ಪ್ರಶ್ನೆ ಇದು. ಓಕೆ, ಸೊ ಹಾಲಳ್ಳಿಯ ಕುಟುಂಬದ ಜೀವನವನ್ನು ಚಿತ್ರಿಸಿದ ಜಡಭರತ ನಾಟಕ ಅಂತಂದಿದೆ. ಅದರಲ್ಲಿ ಒಂದಿಷ್ಟು ನಾಲ್ಕು ನಾಟಕಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕ್ವಶನ್ ನಂಬರ್ ನೈಂಟಿ ಏಟ್ದಲ್ಲಿ ಹಾಲಳ್ಳಿಯ ಕುಟುಂಬದ ಜೀವನವನ್ನು ಚಿತ್ರಿಸಿದ ಜಡಭರತ ನಾಟಕ ಕೆ ಎ ಉತ್ತರ ಮೂರಿದೆ. ಕೆ ಎ ಉತ್ತರ ಮೂರು ಅಂದರೆ ಉದರ ವೈರಾಗ್ಯ ಅಂತ ಕೊಟ್ಟಿದ್ದಾರೆ. ಕೆ ಎ ಉತ್ತರ ಮೂರು ಅಂತ ಕೊಟ್ಟಿದ್ದಾರೆ. ಅದರದ್ದು ರೈಟ್ ಆನ್ಸರ್ ಏನಾಗಬೇಕಂತಂದ್ರೆ ಮೂಕ ಬಲಿ ಅಂತ ನೋಡಿ. ಅದು ಅದು ಸರಿಯಾದ ಉತ್ತರ ಏನಾಗಬೇಕ್ರಿ? ಮೂಕ ಬಲಿ ಆಗಬೇಕು. ಇಲ್ಲಿ ಕೆ ಎ ಕೊಟ್ಟಂತಹ ಉತ್ತರ ಏನು? ಉದರ ವೈರಾಗ್ಯ ಅಂತ ಕೊಟ್ಟಿದ್ದಾನೆ. ಉದರ ವೈರಾಗ್ಯ ಅಂತಂದು ಕೆ ಎದವ್ರು ಕೊಟ್ಟಿರ್ತಾರೆ. ಆದರೆ ಅದರ ಸರಿಯಾದ ಉತ್ತರ ಯಾವುದಾಗಬೇಕು? ಮೂಕ ಬಲಿ ಆಗಬೇಕಂತೆ ಮೇಡಮ್ ಹೇಳಿದ್ದಾರೆ. ಅದ್ರ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಪ್ಲೀಸ್, ಮತ್ತು ನನಗೆ ಇದ್ರ ಬಗ್ಗೆ ಎಡಿಷ್ನಲ್ ಮಾಹಿತಿ ಏನು ಗೊತ್ತಿಲ್ಲ, ಅದಕ್ಕಾಗಿ ಅವ್ರ ಹತ್ರ ಎಲ್ಲವನ್ನು ಕಂಪ್ಲೀಟಾಗಿ ಕಳಿಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಓಕೆ, ಸೊ ಇದ್ರದ್ದು ಮೂಕ ಬಲಿ ಆಗಬೇಕಂತ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಮಾಹಿತಿ ಎಲ್ಲಿ ಸಿಗುತ್ತೆ ಅಂತಂದರೆ ಕನ್ನಡದ ಒಂದಿಷ್ಟು ಯಾರು ಅಬ್ಜೆಕ್ಷನ್ ಹಾಕಾರಿದ್ರೆ ಎ ಟು ಪ್ರಶ್ನೆ ಪತ್ರಿಕೆಯ ತೊಂಬತ್ತೆಂಟನೇ ಪ್ರಶ್ನೆ ಹಾಲಳ್ಳಿಯ ಕುಟುಂಬದ ಜೀವನವನ್ನು, ಅಲ್ಲಿ ಏನು ರಿಮಾರ್ಕ್ಸ್ ಅಂತ ಇರುತ್ತಲ್ಲ ಅಲ್ಲಿ ನೀವು ಇದನ್ನು ಹಾಕಬೇಕಾಗತ್ತೆ. ಜೀವನವನ್ನು ಚಿತ್ರಿಸಿದ ಜಡಭರತರ ನಾಟಕಕ್ಕೆ ಸಂಬಂಧಿಸಿದಂತೆ ಕೆ ಎ ನೀಡಿದ ಉತ್ತರವು ತಪ್ಪಾಗಿ ನಮೂದಾಗಿದ್ದು ಪರಿಶೀಲಿಸಿ ಸರಿಯಾದ ಉತ್ತರವನ್ನು ಪ್ರಕಟಿಸಬೇಕಾಗಿ ವಿನಂತಿ ಅಂತ ಹಾಕಿಬಿಟ್ಟು ಇಲ್ಲಿದೆ ನೋಡಿ. ಅದಕ್ಕೆ ಸಂಬಂಧಪಟ್ಟಂಗ ಮಾಹಿತಿ.
ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಎಂಬಂಥ ಒಂದು ಸಂಚಿಕೆ ಇದು. ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಂಬಂಥ ಪುಸ್ತಕ ಪ್ರೊಫೆಸರ್ ಎಲ್ ಎಸ್ ಶೇಷಗಿರಿ ರಾವ್. ಯಾರ್ಯಾರೆಲ್ಲ ಕನ್ನಡ ಜನ ಇರ್ತೀರ, ಕನ್ನಡ ಸಬ್ಜೆಕ್ಟನ್ನ ತೆಗೆದುಕೊಂಡವ್ರು ಯಾರ್ಯಾರು ಇರ್ತೀರ, ಅವ್ರ ಕಡೆ ಎಲ್ಲರ ಕಡೆ ಈ ಪುಸ್ತಕ ಇರುತ್ತೆ. ಇಲ್ಲ ಅಂತಂದರೆ ನೀವು ಒಂದು ನನಗೆ ಮೆಸೇಜ್ ಮಾಡಿದರೆ ಅಥವಾ ನಮ್ಮ ಟೆಲಿಗ್ರಾಮ್ದಲ್ಲಿ ಕೂಡ ನಾವು ಆಲ್ರೆಡಿ ಇದನ್ನು ಪಿ ಡಿ ಎಫನ್ನು ಏನಂದರೆ ಶೇರ್ ಮಾಡಿದ್ದೀವಿ. ಬೇಕಂದರೆ ಅಲ್ಲಿ ತೊಗೊಂಡು ನೀವು ಅಬ್ಜೆಕ್ಷನನ್ನು ಹಾಕಬಹುದು. ಓಕೆ, ಸೊ ಈ ಒಂದು ಪುಸ್ತಕದಲ್ಲಿರ್ತಕ್ಕಂಥ ಪೇಜ್ ನಂಬರ್ ಒಂದು ನೂರ ಎಂಬತ್ತೆಂಟು, ಪುಟ ಸಂಖ್ಯೆ ಒಂದು ನೂರ ಎಂಬತ್ತೆಂಟರಲ್ಲಿ ಇರ್ತಕ್ಕಂಥ ಮಾಹಿತಿ ಅಂತಂದು ಹೇಳಬಹುದು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಇರ್ತಕ್ಕಂಥ ಮಾಹಿತಿ ಇಲ್ಲಿ ಅದನ್ನು ಇದು ಕೂಡ ಮಾಡಿದ್ದಾರೆ ಇವರು, ಹೈಲೈಟ್ಸ್ ಕೂಡ ಮಾಡಿರ್ತಾರೆ ಅಂತಂದು ಹೇಳ್ಬೋದು. ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಮಾಡಿರ್ತಾರೆ. ಓಕೆ, ಜಡ ಭರತ್, ಜೆ ಬಿ ಜೋಶಿ, ಮೂಕಬಲಿ ನೋಡಿ ಇಲ್ಲಿದೆ, ಇಲ್ಲಿದೆ ನೋಡಿ ಮೂಕಬಲಿ. ಓಕೆ, ಎರಡು ಸಂಸಾರಗಳ ಕತೆ ಬಂದಿರೋದು ಹಾಲಹಳ್ಳಿಯಲ್ಲಿ, ಮತ್ತೊಂದು ನಾಗರಕೋಟೆಯಲ್ಲಿ ಅಂತಂದು ಈ ರೀತಿ ಇದೆ. ಒಂದು ನೂರ ಎಂಬತ್ತೆಂಟನೇ ಪೇಜು. ಓಕೆ, ಒಂದು ನೂರ ಎಂಬತ್ತೆಂಟನೇ ಪೇಜು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಪ್ರೊಫೆಸರ್ ಎಲ್ ಎಸ್ ಶೇಷಗಿರಿ ರಾವ್ ಎಂಬಂಥ ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ ಇದು. ಸೊ ಇದನ್ನು ಹಾಕಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಏನಂದರೆ ಅಲ್ಲಿ ಉತ್ತರ ಚೇಂಜ್ ಆಗುತ್ತೆ ಅಂತ ಹೇಳ್ಬಹುದು. ಮತ್ತು ನಿಮಗೆ ಟೂ ಮಾರ್ಕ್ಸ್ ಕೂಡ ಬರ್ತವು. ಯಾರ್ಯಾರೆಲ್ಲ ಹಾಕಿರಲ್ಲ, ನೀವೆಲ್ಲ ಯಾರ್ಯಾರೆಲ್ಲ ಬಿ ಹಾಕಿರಲ್ಲ, ನೀವು ಯಾರ್ಯಾರೆಲ್ಲ ಇಲ್ಲಿ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಬಿ ಹಾಕಿರಲ್ಲ, ಮೂಕಬಲಿ ಅಂತಂದು ಯಾರು ಉತ್ತರವನ್ನು ಹಾಕಿರಲ್ಲ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಅಬ್ಜೆಕ್ಷನನ್ನು ಹಾಕಿದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಟೂ ಮಾರ್ಕ್ಸ್ ಇಲ್ಲಿ ಬರ್ತಾವೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಕೂಡ ಪ್ರಶ್ನೆ ಇದೆ ಈ ಕನ್ನಡದಲ್ಲಿ. ಪ್ರಶ್ನೆ ಸಂಖ್ಯೆ ನೋಡ್ರಿ ಇಪ್ಪತ್ತೆರಡು, ಎ ಟು ವರ್ಷನ್ದಲ್ಲಿ ಕನ್ನಡ ವಿಷಯ ಪ್ರಶ್ನೆ ಪತ್ರಿಕೆಯಲ್ಲಿ ಎ ಟು ವರ್ಷನ್ ಇದೆ. ಸೊ ಎ ಟು ವರ್ಷನ್ದಲ್ಲಿರ್ತಕ್ಕಂಥ ಇಪ್ಪತ್ತೆರಡನೇ ಪ್ರಶ್ನೆ ಇದು. ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆಯಾಗಿಲ್ಲ ಅಂತಂದಿದೆ. ಕಣ್ಗೊಪ್ಪಲ್ ಮನಸಜಂ ಸಂತಂ ತಗಮುಮ. ನನಗೆ ಕನ್ನಡ ಅಷ್ಟು ಹಳೆಗನ್ನಡ ಆಗತ್ತಲ್ರಿ, ನಮಗೆ ಸ್ವಲ್ಪ ಇದಾಗಕತ್ತೈತಿ, ನೀವು ಅದಕ್ಕೆ ಮತ್ತೆ ನಗಕ್ಕೆ ಹೋಗ್ಬೇಡ್ರಿ. ಮತ್ತೇಬ ವಿಕ್ರೀಡಿತಮ್ ಅಂತಂದಿದೆ. ಇಲ್ಲಿ ಶಾರ್ದೂಲ ವಿಕ್ರೀಡಿತ ಇದೆ, ಇಲ್ಲಿ ಸದ್ಗರ ಇದೆ, ಇಲ್ಲಿ ಮಹಾಸದ್ಗರ ಅಂತಂದಿದೆ. ಸೊ ಇಲ್ಲಿ ಏನಪ್ಪ ಮಿಸ್ಟೇಕ್ ಆಗೈತಿ ಅಂತಂದ್ರೆ ಇಲ್ಲಿ ನೋಡ್ರಿ, ಕ್ವಶನ್ ನಂಬರ್ ಇಪ್ಪತ್ತೆರಡರಲ್ಲಿ ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಕೆ ಎ ನೀಡಿದಂಥ ಉತ್ತರ ಮೂರು ಅಂತೆ. ಇಲ್ಲಿ ಕೆ ಎ ಏನು ನೀಡೈತಿ ಉತ್ತರವನ್ನು ಮೂರು ನೀಡಿದೆ. ಮೂರು ಅಂತಂದ್ರೆ ಇಲ್ಲಿ ಸಿ ಮತ್ತು ಡಿ ಸರಿ ಅಂತ ಕೆ ಎ ಕೊಟ್ಟಿದ್ದಾರೆ. ಆದರೆ ಇದರ ಒಂದು ಸರಿಯಾದ ಉತ್ತರ ಏನಾಗತ್ತಂತಂದು ಇಲ್ಲಿ ನೋಡಿದಾಗ ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ಎ ಮತ್ತು ಬಿ ಸರಿ ಆಗುತ್ತೆ ಅಂತಂದು ಹೇಳ್ಬೋದು. ಆಪ್ಷನ್ ಒಂದು ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತಂತೆ. ಬಟ್ ಇಲ್ಲಿ ಕೆ ಎ ಏನು ಕೊಟ್ಟಿದ್ದಾನೆ, ಸಿ ಮತ್ತು ಡಿ ಕೊಟ್ಟಿದ್ದಾನೆ. ಹಾಗಾಗಿ ಈ ಇಪ್ಪತ್ತೆರಡನೇ ಪ್ರಶ್ನೆ ಎ ಟು ವರ್ಷನ್ದಲ್ಲಿ ಇರ್ತಕ್ಕಂಥ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೆರಡನೇ ಪ್ರಶ್ನೆಗೆ ಎ ರೈಟ್ ಆನ್ಸರ್ ಆಗುತ್ತಂತ. ಸೊ ನೀವು ಅದನ್ನು ಅಬ್ಜೆಕ್ಷನನ್ನು ಹಾಕಬಹುದು, ಇದಕ್ಕೆ ನಿಮಗೆ ಕನ್ಸಿಡರ್ ಆಗುತ್ತೆ ಅಂತ ಹೇಳ್ತಾ. ಮತ್ತು ರಿಮಾರ್ಕ್ಸಲ್ಲಿ ಏನು ಬರಿಬೇಕ್ರಿ ಅಂತಂದರೆ ಎ ಟು ಪ್ರಶ್ನೆ ಪತ್ರಿಕೆ ಇಪ್ಪತ್ತೆರಡನೇ ಪ್ರಶ್ನೆ ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಸಂಬಂಧಿಸಿದಂತೆ ಕೆ ಎ ನೀಡಿದ ಉತ್ತರವು ತಪ್ಪಾಗಿ ನಮೂದಾಗಿದ್ದು ಪರಿಶೀಲಿಸಿ ಸರಿಯಾದ ಉತ್ತರವನ್ನು ಪ್ರಕಟಿಸಬೇಕಾಗಿ ವಿನಂತಿ ಅಂತ ಹಾಕಿಬಿಟ್ಟು ಇದು ಮಾಹಿತಿ ಕೂಡ ಏನಂದರೆ ಶೇಷಗಿರಿ ರಾವ್ ಏನು ತೋರ್ಸಿನಲ್ಲ ಅದಲ್ಲ, ಇದು ಬೇರೆ ಪುಸ್ತಕ. ಮನುಜ ಮತ್ತು ವಿಶ್ವಪಥ ಕನ್ನಡ ವ್ಯಾಕರಣ ದರ್ಪಣ ನೋಡಿ, ಕನ್ನಡ ವ್ಯಾಕರಣ ದರ್ಪಣ ಎಂಬಂಥ ಒಂದು ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ ಇಲ್ಲಿದೆ ನೋಡಿ. ಓಕೆ, ಸೇಮ್ ಅದಾವೆ ಎಲ್ಲ ಪುಸ್ತಕ ನೋಡೋಕ್ಕೆ. ಕನ್ನಡ ವ್ಯಾಕರಣ ದರ್ಪಣ ಎಂಬಂಥ ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ ಯಾರ್ದು? ಕನ್ನಡ ಸಾಹಿತ್ಯ ಪರಿಷತ್ತು, ನಂದಿಮಠ ಎರಿಸೀಮೆ ರೇವಣಪ್ಪ ಎಂಬಂತಹ ಸಂಪಾದಕರು ಮಾಡಿದಂಥ ಒಂದು ಪುಸ್ತಕ ಅಂತಂದು ಹೇಳ್ಬೋದು. ಓಕೆ, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆಲ್ಲ ಕಾಣಿಸಾಕತ್ತೈತೆ ಅಂತ ಭಾವಿಸ್ತೇನೆ ನಾನು. ಯಾರ ಕಡೆ ಇಲ್ಲಲ್ಲ ಅಲ್ಲಿ ಪಿ ಡಿ ಎಫನ್ನು ಟೆಲಿಗ್ರಾಮ್ದಲ್ಲಿ, ವಾಟ್ಸಪ್ದಲ್ಲಿ ಎಲ್ಲರ ಕಡೆಯೂ ನಾವು ಏನು ಮಾಡೀವಿ, ಶೇರ್ ಮಾಡೀವಿ. ತೊಗೊಂಡು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನೋಡ್ರಿ, ಇಲ್ಲೆಲ್ಲ ಇದಾವೆ ಇವು, ಇವುಗಳ ಲಕ್ಷಣಗಳು ಇಲ್ಲೆಲ್ಲ ಇದಾವು. ಓಕೆ, ಇಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಹೈಲೈಟ್ ಮಾಡಿದಂಥ ಅಂಶವನ್ನು ನೀವು ಗಮನಿಸ್ಕೋಬೇಕು. ಓಕೆ, ಮತ್ತೆ ವಿಕ್ರೀಡಿತಕ್ಕೆ ಸಂಬಂಧಪಟ್ಟಂಗೆ ಅದು. ಮತ್ತು ನೆಕ್ಸ್ಟ್ ಇಲ್ಲಿದೆ ನೋಡಿ, ಶಾರ್ದುಲ ವಿಕ್ರೀಡಿತಗೆ ಸಂಬಂಧಪಟ್ಟಂಗೆ ಇಲ್ಲಿದೆ. ಓಕೆ, ನೆಕ್ಸ್ಟ್ ಪೇಜ್ ನಂಬರ್ ಎರಡುನೂರ ಐವತ್ತೇಳು, ಎರಡುನೂರ ಐವತ್ತೇಳರಲ್ಲಿದೆ. ಓಕೆ, ನೆಕ್ಸ್ಟ್ ಪೇಜ್ ನಂಬರ್ ಎರಡುನೂರ ಐವತ್ತು ಎಂಟು, ಎರಡುನೂರ ಐವತ್ತೆಂಟರಲ್ಲಿ ಕೂಡ ಮಾಹಿತಿ ಇದೆ. ಪೇಜ್ ನಂಬರ್ ಎರಡುನೂರ ಐವತ್ತೆಂಟು. ಪ್ರಮುಖವಾಗಿ ಎಲ್ಲ ಒಂದು ಮಾಹಿತಿಯನ್ನು ಈ ಒಂದು ಪುಸ್ತಕದಲ್ಲಿ ಇದೆ ಅಂತ ಹೇಳ್ಬೋದು. ಯಾವ ಪುಸ್ತಕ ರೀ ಅಂತಂದ್ರೆ ಇನ್ನೊಮ್ಮೆ ನೋಡ್ಕೊಂಬಿಡಿ ಪುಸ್ತಕದ ಹೆಸರನ್ನು, ಕನ್ನಡ ವ್ಯಾಕರಣ ದರ್ಪಣ. ಓಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಂದು ಇಲ್ಲಿರ್ತಕ್ಕಂಥ ಪೇಜ್ ನಂಬರ್ ಎರಡುನೂರ ಐವತ್ತಾರರಿಂದ ಎರಡುನೂರ ಐವತ್ತಾರು, ಎರಡುನೂರ ಐವತ್ತೈದು, ಓಕೆ, ಎರಡುನೂರ ಐವತ್ತೇಳು ಮತ್ತು ಎರಡುನೂರ ಐವತ್ತೆಂಟನೇ ಪೇಜಿನಲ್ಲಿ ಇದಕ್ಕೆ ಸರಿಯಾದ ಉತ್ತರ ಇದೆ ಅಂತಂದು ಹೇಳಬಹುದು. ಸೊ ನಾನು ಅದೇ ಹೇಳಿದೆ, ನಿಮ್ಗೆ ಯಾರಿಗಾರ ಸಿಕ್ಕಿಲ್ಲಪ್ಪ ಪಿ ಡಿ ಎಫ್ ಅಥವಾ ನಿಮ್ಗೆ ಯಾರಿಗಾರ ಈ ಬುಕ್ ನಿಮ್ಮ ಕಡೆ ಇಲ್ಲರಿ ಅಂದರೆ ಕನ್ನಡ ವಿಷಯದ ಸಂಬಂಧಪಟ್ಟಂಗೆ ಕನ್ನಡ ಮನಸ್ಸುಗಳಿಗೆ ನಮ್ಮ ಒಂದು ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲಿಂದ ಈ ಒಂದು ಪಿ ಡಿ ಎಫ್ಸ್ಗಳನ್ನು ಕಳಿಸಲಾಗುವುದು. ಸೊ ಯಾರ ಕಡೆ ಇಲ್ಲಲ್ಲ ನೀವು ಕಾಲ್ ಮೆಸೇಜ್ ಮಾಡೋದ್ರ ಮೂಲಕ ಪಡೆದುಕೊಳ್ಳಬಹುದು ಅಥವಾ ಟೆಲಿಗ್ರಾಮ್ ವಾಟ್ಸಪ್ನಲ್ಲಿ ಕೂಡ ನಾವು ಶೇರ್ ಮಾಡಿರ್ತೀವಿ. ನೀವೇನು ಮಾಡ್ಬೋದು, ಇಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೂಡ ಹಾಕ್ತೇನೆ ನಾನು. ಇನ್ನೂ ಯಾರ್ಯಾರೆಲ್ಲ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲಲ್ಲ, ಜಾಯ್ನ್ ಆಗಿ ನೀವೇನು ಮಾಡಬೇಕು, ಇದರ ಒಂದು ಪಿ ಡಿ ಎಫ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇನ್ನು ಜಿ ಕೆ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಇದನ್ನು ಆಲ್ರೆಡಿ ನಾನು ಆಗಲೇ ಕ್ಲಾಸ್ನಾಗೂ ಕೂಡ ಹೇಳೇನಿ, ಅಂದರೆ ಇಶ್ ಇತಿಹಾಸದಲ್ಲಿ ಕೂಡ ಹೇಳಿದ್ದೀನಿ ಮತ್ತು ಇಲ್ಲಿ ಕೂಡ ಹೇಳ್ತಾ ಇದ್ದೇನೆ ನೋಡಿ ನಿಮಗೆ. ಎಸ್, ಈ ಪ್ರಶ್ನೆಯಲ್ಲಿ ಕೆ ಎ ಏನು ಕೊಟ್ಟಿದೆ, ಮೂರು ಕೊಟ್ಟಿದೆ, ತಪ್ಪೋದು. ಅದರ ಸರಿಯಾದ ಉತ್ತರ ನಾಲ್ಕು ಆಗಬೇಕಿದು. ಕೆ ಎ ಕೊಟ್ಟಂತಹ ಒಂದು ಕಿ ಉತ್ತರದ ಪ್ರಕಾರ ಮೂರು ಕೊಟ್ಟಿದ್ದಾರೆ, ಅದು ನಾಲ್ಕು ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಎಲ್ಲಿ ಸಿಗುತ್ತಂದರೆ ಈ ಪುಸ್ತಕ ನೋಡಿ, ಇದು ಡಿ ಎಡ್ the government ಪುಸ್ತಕ, ಇದು D S C R T ಪುಸ್ತಕ, ಇದು ಗೌರ್ಮೆಂಟ್ ಬುಕ್ಕು. ಆಧುನಿಕ ಶಿಕ್ಷಣದಲ್ಲಿ ಮನೋವಿಜ್ಞಾನ, ನಾನು ಆಗಲೇ N C R T book ತೋರಿಸಿದ್ದೆ ನಿಮಗೆ ಆಗಲೇ ವಿಡಿಯೋದಲ್ಲಿ, ಇತಿಹಾಸ ವಿಡಿಯೋದಲ್ಲಿ N C R T psychology ಬುಕ್ಕನ್ನು ತೋರಿಸಿದ್ದೆ. ಬಟ್ ಈ ಒಂದು ವಿಡಿಯೋದಲ್ಲಿ ಆಧುನಿಕ ಶಿಕ್ಷಣದಲ್ಲಿ ಮನೋವಿಜ್ಞಾನ, ಇದು ಡಿ ಎಡ್ ಪ್ರಥಮ ವರ್ಷದಲ್ಲಿ ಇರ್ತಕ್ಕಂಥ ಒಂದು ಪುಸ್ತಕ ಆಗಿರುತ್ತೆ. ಈ ಪುಸ್ತಕದಲ್ಲಿ ಏನಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಇರ್ತೈತಿ. ಸೊ ಯಾರಿಗೆಲ್ಲ ನಿಮ್ಗೆ ಹಾಕೋ ಮನಸ್ಸಿದೆ ಅಲ್ಲ ಹಾಕೋಬೋದು. ಸೊ ಅಲ್ಲಿ ಕೂಡ ಒಂದು ಒಂದು ಅಂಕ ನಿಮಗೆ ಜಿ ಕೆದಲ್ಲಿ ಸಿಗುತ್ತೆ ಅಂತ ಹೇಳಬಹುದು. ಇಲ್ಲಿ ನಾ ಮಾಡಿದಂಥ ಪ್ರಶ್ನೆ ಪ್ರಕಾರ ಜಿ ಕೆದಲ್ಲಿ ಒಂದು, ಕನ್ನಡದಲ್ಲಿ ಎರಡು ಮತ್ತು ಇತಿಹಾಸದಲ್ಲಿ ಎರಡು, ಒಟ್ಟು ಇಷ್ಟು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ನಾನು ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಇಲ್ಲೊಂದು ಮನವಿ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಮ್ಗೆ ಯಾರಿಗೆಲ್ಲ ಅದು ಬರಬೇಕು ಎಂಬ ಒಂದು ಮಾಹಿತಿ ಅಥವಾ ನಿಮಗೆ ಯಾರಿಗೆಲ್ಲ ಮಾರ್ಕ್ಸ್ಗಳು ಬೇಕು, ಮತ್ತು ನಿಮ್ದು ಎಡ್ಜಿಗದು ಬಂದರೆ ಏನಾಗುತ್ತೆ, ಫೇಲ್ಯೂರ್ ಆದಂಥ ತುಂಬ ಉದಾಹರಣೆಗಳದಾವು. ಸೊ ಅದಕ್ಕಾಗಿ ಜಸ್ಟ್ ಒನ್ ಹಂಡ್ರೆಡ್ ರುಪೀಸ್ ಇದೆ, ಜಸ್ಟ್ ಒಂದು ಪ್ರಶ್ನೆಗೆ ನೂರು ರೂಪಾಯಿ ಐತಿ, ಹಾಕ್ರಿ, ಏನೂ ಆಗೋದಿಲ್ಲ. ಓಕೆ.
ಸೊ ಹಾಕಬೇಕಂದ್ರೆ ಏನೇನು ಮಾಡ್ಬೇಕ್ರಿ ಅಂತಂದು ಕೇಳಬಹುದು. ಹಾಕುವಾಗ ಅನುಸರಿಸ್ತಕ್ಕಂತಹ ಪ್ರಮುಖ ಅಂಶಗಳು ನೋಡಿದಾಗ ಇಲ್ಲಿ ಫಸ್ಟ್ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ, date of birth, name, mail I D, subject, question paper ವರ್ಷನನ್ನು ಹಾಕಬೇಕಾಗತ್ತೆ. ಓಕೆ, ಆಮೇಲೆ question number, K E A answer, K E ಏನು ಬಿಟ್ಟೈತಲ್ಲ ಆ ಆನ್ಸರು, ಆಮೇಲೆ ರೈಟ್ ಆನ್ಸರ್ ಹಾಕಿ bank name, account number, I F S C code, bank branch name ಹಾಕಿ ಮತ್ತು ಬ್ರ್ಯಾಂಚ್ ಕೋಡನ್ನು ಹಾಕಬೇಕು. ಜೊತೆಗೆ ಇಲ್ಲಿ ಇನ್ನೊಂದು ಮಾಹಿತಿ ಏನಂತಂದ್ರೆ, ಇವೇನು ಈ ರೀತಿ ಪಿ ಡಿ ಎಫ್ಸ್ಗಳನ್ನ ಮಾಡ್ಕೊಂಡಿರ್ತೀರಲ್ಲ ನೀವು, ಸೊ ಆ ಒಂದು ಫೈಲನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಕೇವಲ ಒನ್ ಎಮ್ ಬಿಯಲ್ಲಿ ಏನೋ ಅಪ್ಲೋಡ್ ಮಾಡು ಅಂತ ಹೇಳಿದ್ದಾರೆ. ಅವ್ರು ಎಷ್ಟು ಕೇಳಿದಾರಲ್ಲ ಅಷ್ಟು ಏನು ಕೆ ಬಿಯಲ್ಲಿ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ ಅಂತಂದು ಹೇಳ್ತಾ, ಇದಿಷ್ಟು ಮಾಹಿತಿ ಏನಪ್ಪ ಅಂತಂದರೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಇರ್ತಕ್ಕಂಥ ಪ್ರಮುಖ ಎರಡು ಪ್ರಶ್ನೆಗಳಿಗೆ ನೀವು ಅಬ್ಜೆಕ್ಷನನ್ನು ಹಾಕಿದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಉತ್ತರಗಳು ಬರ್ತವು ಅಂತಂದು ಹೇಳ್ತಾ, ನಿಮ್ಗೆ ಅದೇ ಹೇಳಿದೆ ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀವಿ. ಈ ಒಂದು ಪಿ ಡಿ ಎಫ್ಸ್ಗಳನ್ನ ತೊಗೊಂಡು ಅದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Okay, thank you so much.